ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದಲ್ಲಿ ನಡೆದ ಮತಗಳ್ಳತನ ಜನಜಾಗೃತಿ ಕಾರ್ಯಕ್ರಮ ಜರುಗಿತು. ಎಐಸಿಸಿ ರಾಷ್ಟ್ರೀಯ ಕಾರ್ಯದರ್ಶಿ ಮಯೂರ್ ಜಯಕುಮಾರ್, ಜಿಲ್ಲಾ ಸಮಿತಿ ಅಧ್ಯಕ್ಷ ಯಂಕಣ್ಣ ಯರಾಶಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕರಿಬಸಪ್ಪ ನಿಡಗುಂದಿ, ಮಹಿಳಾ ಘಟಕದ ಅಧ್ಯಕ್ಷೆ ಸಾವಿತ್ರಿ ಗೊಲ್ಲರ್, ಮೈನುದ್ದೀನ್ ಮುಲ್ಲಾ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಕನಕದಾಸ್ ಸರ್ಕಲ್ದಿಂದ ಪಾದಯಾತ್ರೆ ನಡೆಯಿತು. ಸಮಾರಂಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತಗೌಡ ಪಾಟೀಲ್, ಕೃಷ್ಣ ಇಟ್ಟಂಗಿ, ಶ್ರೀನಿವಾಸ ರೆಡ್ಡಿ, ಸುಧೀರ್ ಕೋರ್ಲಹಳ್ಳಿ, ಗಿರಿಜಾ ಸಂಗಟ್ಟಿ, ಸಂಗಣ್ಣ ತೆಂಗಿನಕಾಯಿ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ ಸೇರಿದಂತೆ ಮುಂತಾದವರು, ಪಕ್ಷದ ಮುಖಂಡರು, ಅಪಾರ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, Samaya T V K news, Yelburga.
They were asked Mahatma Gandhi and the Congress leaders and the freedom fighters how they want the country to be ruled. Mahatma Gandhi and other Congress leaders said, we want to rule our country under the people. People want to rule this country. People, they have to rule the country. People have to decide the representatives and the person who has. Only the Congress will know the pain when the democracy is being murdered. B J P and its mother party, Bharatiya Jana Sangh and R S S, they didn't, they did not fight for the independence. In fact, they supported British, they wanted British to rule. And it is the Congress party who fought. We took bullets in our chest. Our leaders and freedom fighters were hung to death.
Urea ಗೊಬ್ಬರ ಸಹಿತ ಅವ್ರು ಕೊಡಲಿಲ್ಲ. ಅದಕ್ಕೆ ಈ ಬಿ ಜೆ ಪಿಯವರು ಬರೀ ಮೋಸ, ವಂಚನೆ, ಇವತ್ತು ಸುಳ್ಳು ಹೇಳಿ ಸರ್ಕಾರ ನಡೆಸ್ತಾರೆ. ಈ ಸುಳ್ಳು ಭಾಳ ದಿವಸ ನಿಲ್ಲಂಗಿಲ್ಲ. ಆಮೇಲೆ ನಿಮ್ಮ ಮತಗಳನ್ನು ಹೆಂಗೆ ರಕ್ಷಣೆ ಮಾಡಬೇಕು, ಇದನ್ನ ನಾವು ಜಾಗೃತಗೊಳಿಸ್ಬೇಕಾಗಿತ್ತು. ಇದು ಸುಮ್ಮನೆ ಆ ಸಹಿ ಮಾಡ್ಲಕ್ಕ ಮೊನ್ನೆ ಕಳಿಸಿದಾಗ ಕೆಲವು ಮಂದಿ ಅಂದ್ರು, ಇದು ಯಾಕ್ರಿ ಸುಮ್ಮನೆ ಅಂದರು. ಸುಮ್ಮನೆ ಅಲ್ಲ, ಇದು ಪಾರ್ಟಿಯ ಒಂದು ಬುನಾದಿ ಇದು. ಇವತ್ತು ನಮಗೆ ಮತಗಳ್ಳತನ ಆಗೋದು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗಬೇಕು. ನಿಜವಾಗಿ ಪ್ರಜೆಗಳು ಅವ್ರನ್ನ ಲೈಕ್ ಮಾಡಿ ಅವ್ರನ್ನ ಆಸೆ ತರ್ಬೇಕಂದ್ರೆ ಅವ್ರನ್ನ ತೊಗೊಂಬರ್ಲಿ, ನಮಗೇನು ಇದಿಲ್ಲ ಪ್ರಜಾಪ್ರಭುತ್ವ.
ಯಾಕಂದ್ರೆ ದೇಶದಲ್ಲಿ ಇರ್ತಕ್ಕಂತಹ ಈ ಒಂದು ಮತಗಳ್ಳತನ ಅನ್ನೋದು ಒಂದು ಹೀನಾಯ ಕೃತ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿವರೆಗೂ ನಾವು ಕೇಳಿದೀವಿ ಸಣ್ಣ ಪುಟ್ಟ ಕಳ್ಳತನವನ್ನ, ದುಡ್ಡು ಕಳ್ಳತನ ಮಾಡೋದನ್ನ, ಒಡವೆಗಳ ಕಳ್ಳತನ ಮಾಡೋದನ್ನ, ಇವೆಲ್ಲ ಸಣ್ಣ ಪುಟ್ಟ ಜನರುಗಳು ತಮ್ಮ ಹೊಟ್ಟೆ ಪಾಡಿಗಾಗಿ ಮಾಡ್ತಾ ಇದ್ರು. ಆದ್ರೆ ಇದು ಹೊಸದಾಗಿ ಸೇರ್ಕೊಂತ ಈಗ ಮತಗಳ್ಳತನ ಅನ್ನೋದು ಇದು ಇಲ್ಲಿವರೆಗೂ ಯಾರು ಕೇಳಿದ್ದಿಲ್ಲ, ಯಾರು ಮಾಡಿದ್ದಿಲ್ಲ. ಇವಾಗ ಪ್ರೆಸೆಂಟ್ ಒಂದು ಹೊಸದಾಗಿ ಮತಗಳ್ಳತನ ಅನ್ನೋ ಒಂದು ಕಾನ್ಸೆಪ್ಟ್ ಬಂತು. ಇದು ಮತಗಳ್ಳತನ ಅನ್ನೋದು ದೇಶದ ದೇಶಕ್ಕೆ ಒಂದು ದ್ರೋಹ ಬಗೆಯುವಂತಹ ಒಂದು ಕೆಲಸ. ದೇಶದಲ್ಲಿ ಒಂದು ದುರಾಡಳಿತ ನಡೆಸೋಸ್ಕರ ಒಂದು ಮತವನ್ನ ಕಳ್ಳತನ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನಾವಿಲ್ಲೆಲ್ಲರೂ ಸೂಕ್ಷ್ಮವಾಗಿ ಗಮನಿಸಿರ್ಬೇಕಾಗುತ್ತೆ. ಯಾಕೆಂದ್ರೆ ಅಂತವ್ರು ಇವತ್ತು ಎಲ್ಲ ಬುದ್ಧಿವಂತರು, ದೇಶವನ್ನ ಆಳ್ತಕ್ಕಂಥವ್ರು, ದೇಶದ ಭವಿಷ್ಯವನ್ನ ರೂಪಿಸುವಂತವರೇ ಈ ಒಂದು ಕೃತ್ಯವನ್ನ ಮಾಡಿದಾಗ ಇದು ಹಿಂದಕ್ಕೆ ನಾವು ಒಂದು ಗಾದೆಯನ್ನು ಹೇಳ್ತೀವಿ, ಬೇಲಿನ ಎದ್ದು ಹೊ- ಒಂದು ಹೊಲವನ್ನ ಮೈದಂತೆ, ಹೊಲದಲ್ಲಿರ್ತಕ್ಕಂಥ ಪೈರುಗಳನ್ನ ಮೈದಂತೆ.